ನಮಸ್ಕಾರ ಸ್ನೇಹಿತರೆ, ನಾ ಇವತ್ತು ಬಂದೆವು ಕೊಟ್ಟಲಿ ಗ್ರಾಮಕ್ಕೆ, ಅಥಣಿ ತಾಲೂಕಿನ ಕೊಟ್ಟಲಿ ಗ್ರಾಮದಾಗ ಅದೀವು. ಇಲ್ಲಿ ಒಬ್ಬರು ರೈತರು ಭಾಳಷ್ಟು ವೆರೈಟಿಯಾಗಿ ಹೊಸ ತಂತ್ರಜ್ಞಾನ ಬಳಕೆ ಮಾಡ್ಕೊಂಡ ದಾಳಂಬ್ರಿ ಬೆಳೆ ಈಗ ಹೊಸದಾಗಿ ಹಚ್ಚಾರು. ಇದು ಒಂದು ಎಕರೆ ಜಾಗದಾಗ ಅವರು ಈ ದಾಳಂಬ್ರಿ ಪ್ಲಾಟ್ ಮಾಡ್ಯಾರು. ಮತ್ತು ಇದು ಹೊಸ ಥರ ಮಾಡ್ಯಾರ, ನೀವೆಲ್ಲ ನೋಡ್ಬೋದು ಇಲ್ಲಿ. ಇವು ಬೆಡ್ ಸಿಸ್ಟಮ್ ಯಾವ ಥರ ಮಾಡ್ಯಾರ. ಈಗ ನಾವು ಕಾಮನ್ ಆಗಿ ಎಲ್ಲರೂ ಬೆಡ್ ಮಾಡ್ತೀವಿ. ಯಾವ ಥರ ಮಾಡ್ತೀವಪ್ಪ ಅಂದ್ರೆ ಅಷ್ಟ ಹೊತ್ತು ಒಂದು ಪೂಟ ಅದು ಮಾಡಿರ್ತೀವಿ ನಾವು. ಆಲ್ಮೋಸ್ಟ್ ಎಲ್ಲರೂ ಒಂದು ಪೂಟ ಮಾಡಿರ್ತಾರೆ. ಇವ್ರು ಎಷ್ಟು ಆಲ್ಮೋಸ್ಟ್ ಅಂದ್ರೆ ಒಂದು ಎರಡು ಎರಡೂವರೆ ಫೂಟ್ ತನ ಹೈಟ್ ಮಾಡ್ಕೊಂಡ್ರ ಬೆಡ್. ಇಲ್ಲಿ ನೀವು ನೋಡ್ಬೋದು ಇದನ್ನೆಲ್ಲ ಬೆಡ್ ಈಗ ಎರಡೂವರೆ ಫೂಟ್ ತನ ಬೆಡ್ ಮಾಡ್ಯಾರ ಇದನ್ನ. ಮತ್ತು ಈ ಥರ ಯಾಕೆ ಸಿಸ್ಟಮ್ ಮಾಡ್ಯಾರಪ್ಪ ಅಂದ್ರೆ ಅವ್ರೇ ಅವ್ರೇನು ಎಲ್ಲಿ ಕೇಳ್ಕೊಂಬಂದಿಲ್ಲ, ಏನು ನೋಡ್ಕೊಂಬಂದಿಲ್ಲ ಇಲ್ಲಿ. ಅವ್ರು ಈ ಥರ ಯಾಕೆ ಮಾಡ್ಯಾರಪ್ಪ ಅಂದ್ರೆ ಈಗ ಮಳೆ ನೀರು ಜಾಸ್ತಿ ನೀರು ಬಂದ್ರೂ ಎಲ್ಲ ಬಸ್ಸದ ಕೆಳಗೆ ಹೋಗ್ಬೇಕು, ಮ್ಯಾಲ್ಗಡೆ ನೀರು ನಿನ್ ನಿಂದಿರಬಾರ್ದು ಅಂತ ಹೇಳಿ ಸಿಸ್ಟಮ್ ಬಳಕೆ ಮಾಡ್ಕೊಂಡ್ರು. ಮತ್ತು ಅವರು ಇದನ್ನ ಫಸ್ಟ್ ಟೈಮ್ ಮಾಡ್ಯಾತಾರ. ಇದನ್ನ ಯಾವ ಥರ ಆತೈತೆ ಅಂತ ಹೇಳಿ ನೋಡ್ಬೇಕಂತ ಹೇಳಿ ಮಾಡ್ಯಾದಾರೆ ಫಸ್ಟ್ ಫಸ್ಟ್ ಟೈಮ್. ಮುಂದಿದ ಕಂಟಿನ್ಯೂ ಆದ್ರೆ ನೀವು ಬೇಕಾದ್ರೆ ಇದ್ರೊಳಗೆ ಯಾವ ಥರ ಬೆಳೆದಿದಾರ ಅಂತ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾನು. ಈಗ ಇಲ್ಲಿ ತನಕ ನೀವು ನೋಡ್ಬೋದು ಸ್ನೇಹಿತರೆ. ಈಗ ನೀವು ಇಲ್ಲಿ ನೋಡ್ಬೋದು, ಇವರು ಇದಕ್ಕ ನಡು ಮಧ್ಯದಾಗ ಹನ್ನೆರಡು ಫೂಟ್ ಡಿಸ್ಟೆನ್ಸ್ ಇಟ್ಟಾರು. ಆಮೇಲೆ ಗಿಡದಿಂದ ಗಿಡಕ್ಕೆ ಎಂಟು ಫೂಟ್ ಡಿಸ್ಟೆನ್ಸ್ ಬಿಟ್ಟಾರ ಇದಕ್ಕೆ. ಆಮೇಲೆ ಇಟ್ಟು ಜಾಸ್ತಿ ಡಿಸ್ಟೆನ್ಸ್ ಯಾಕೆ ಬಿಟ್ಟಾರಪ್ಪ ಅಂದ್ರೆ ನಡು ಔಷಧದ ಹೊಡಿ ಮುಂದ ಟ್ರ್ಯಾಕ್ಟರ್ದು ಅಡ್ಡಾಡ್ಬೇಕಂತ ಹೇಳಿ ಬಿಟ್ಟಾರು. ಮತ್ತ ಇಲ್ಲಿ ಬಹಳಷ್ಟು ನೋಡಿ ಇದು ಇದನ್ನ ಈಗ ನೀವು ಬೋದ್ ನೋಡ್ಬೇಕು, ಇದನ್ನ ಬೆಡ್ ನೋಡ್ಬೋದು ಈಗ ನೀವು. ಬಹಳಷ್ಟು ಹೈಟ್ ಆಗೈತಿ ಇದು. ಇದು ಹೊಸ ತರ ಏನ್ರಿ ಪ್ರಯೋಗ ಮಾಡೋಣ ಅಂತ ಹೇಳಿ ಮಾಡ್ಯಾರ ಅವರು, ನೋಡ್ಬೇಕಂತ ಹೇಳಿ. ಸ್ನೇಹಿತರೆ, ಈಗ ನೀವು ಇಲ್ಲಿ ನೋಡ್ಬೋದು, ಇವ್ರು ಇದಕ್ಕೆ ಡ್ರಿಪ್ ಇರಿಗೇಷನ್ ಮುಖಾಂತರ ನೀರಿನ ವ್ಯವಸ್ಥೆ ಮಾಡ್ಕೊಂಡಾರು. ಮತ್ತ ಇಲ್ಲಿ ನೋಡ್ಬೋದು ನೀವು, ಇದು ನಿಮ್ಗೆ ಹೊಸ ಕಾಣಿಸ್ತಿರ್ಬೋದು. ಇದೇನಪ್ಪಾ ಅಂತಂದ್ರ ಇದು ಎನ್ಲೈನ್ ಮಾಡ್ಲಕ್ ಅಂತ ಹೇಳಿ ಅವ್ರು ಈಗ ಅಡ್ವಾನ್ಸ್ ಆಗಿ ಡ್ರಿಪ್ ಹಾಕೊಂಡ್ ಬಿಟ್ಟಾರ. ಈಗ ಇದೇನೈತಿಲ್ಲ, ಈಗ ಇಲ್ಲಿ ಇಲ್ಲಿ ನೀವು ನೋಡ್ಬೋದು, ಈಗ ಇದೇನೈತಿಲ್ಲ, ಇದು ನಾರ್ಮಲ್, ಈಗ ಕಂಪಲ್ಸರಿ ನಾರ್ಮಲ್ ಇರ್ತೈತಿ ಎಲ್ಲರಲ್ಲಿ.
ಹ್ಮ್
ಮತ್ ಇದನ್ನ ಎನ್ ಲೈನ್ ಮಾಡ್ಲಾಕ ಅಂತ ಹೇಳಿ ಈಗ ಅವ್ರು ಹಾಕೊಂಡ್ಬಿಟ್ಟಾರ, ಮುಂದ್ ಅಡಚಣೆ ಬರಬಾರ್ದು ಅಂತ ಹೇಳಿ ಈಗ ಅದ್ರೊಳಗೆ ಹಾಕೊಂಡ್ಬಿಟ್ಟಾರ ಅವ್ರು.
ಹಾಂ
ಈಗ ಇಲ್ಲಿ ನೋಡ್ಬೋದು ನೀವು, ಇದ ಎನ್ ಲೈನ್ ಮಾಡ್ಲಕ್ ಅಂತ ಹೇಳಿ ಈ ಸೈಡು ಎರಡ, ಆಮೇಲೆ ಈ ಸೈಡ್ ಬಿಟ್ಟಾರ ಇಲ್ಲಿ ಡ್ರಿಪ್. ಇದ ಮುಂದ ಅವ್ರು ಮತ್ತೆ ಹಡ್ಡಿ ಹಾಕೋದು ಆಗಲ್ಲ ಅಂತ ಹೇಳಿ ಈಗ ಅಡ್ವಾನ್ಸ್ ಆಗಿ ಹಾಕೊಂಡ್ ಬಿಟ್ಟಾರ.
ಹ್ಮ್
ಇಲ್ಲಿ ನೋಡ್ಬೋದು ನೀವು ಯಾವ ತರ ಬಿಟ್ಟಾರ ನೀರ್, ಡ್ರಿಪ್ ಇರಿಗೇಷನ್ ಯಾವ ತರ ಮಾಡ್ಯಾರ ಅಂತಂದ್ರ ನೋಡಿ, ಈ ಗಿಡದ ಹತ್ರ ನೀರ್ ಬೀಳಂಗ ಒಂದ್ ಪಾಯಿಂಟ್ ಹಾಕೊಂಡಾರ ಇಲ್ಲಿ. ಇಲ್ಲಿ ನೋಡ್ಬೋದು ನೀವೆಲ್ಲ. ಹೌದು, ಸ್ನೇಹಿತರೆ, ಈಗ ನೀವು ಇಲ್ಲಿ ನೋಡ್ಬೋದು, ಈಗ ಇವ್ರು ಏನು ಗಿಡದ ಮೇಲೆ ಇಲ್ಲಿ ಒಂದು ಪಾಯಿಂಟ್ ಹಾಕ್ಯಾರಲ್ಲ ನೀರಿಂದು, ಇದು ಜಾಸ್ತಿ ದಿನ ಗಿಡದ ಮೇಲೆ ನೀರು ಜಾಸ್ತಿ ಬಿದ್ದರೆ ಗಿಡ ಹಾಳಾಗುವ ಸಂಭವ ಇರ್ತದೆ. ಅದಕ್ಕೆ ಏನು ಮಾಡ್ತಾರೆ ಇವರು, ಈ ಪೈಪ್ನ ಆ ಕಡೆ ಜಗ್ ಬಿಡ್ತಾರೆ. ಅವಾಗ ಇದು ಏನು ಮಾಡ್ತತಿ, ಇದು ಗುಂಡೆ ಇರ್ತಲ್ಲ, ಇದು ಇಲ್ಲಿ ಸೆಂಟ್ರಿಗೆ ಬಂದ್ಬಿಡ್ತೈತಿ. ಇಲ್ಲಿ ಇಲ್ಲಿ ಬತ್ತಂದ್ರೆ ಗಿಡ ಹಾಳಾಗುದಿಲ್ಲ. ಅವಾಗ ಏನಾಗ್ತಿ, ನಡುವಾರ್ಕ ನೀರು ಬೀಳ್ತಾವ ಒಡ್ಡಿನ ಮೇಲೆ. ಇಷ್ಟು ನೀವು ಮಾಡ್ಕೊಂಡ್ರೆ ಗಿಡದ ಗಿಡ ಹಾಳಾಗೋದನ್ನ ನೀವು ತಡೆಗಟ್ಟಬಹುದು ಇಲ್ಲಿ.
ಸ್ನೇಹಿತರೆ, ನೀವೇನು ನೋಡತ್ತಿರಲ್ಲ ಇಲ್ಲಿ, ಇದು ಡ್ರಿಪ್ ಇರಿಗೇಷನ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ ನೀವು ನೋಡ್ಬೋದು ಇಲ್ಲಿ. ಮತ್ತು ಅವರು ಇಲ್ಲಿ ಎನ್ ಲೈನ್ ಅಂಥೇಳಿ ಒಂದು ಲೈನಿಗೆ ನಾಲ್ಕು ನಾಲ್ಕು ಪೈಪ್ಗಳನ್ನ ಎಕ್ಸ್ಟ್ರಾ ಬಿಟ್ಕೊಂಡಿದ್ದಾರೆ. ನಾನು ಆಗಲೇ ತೋರಿಸಿದ್ದೀನಿ ನಿಮ್ಗೆ. ಈಗ ಅವರು ಇದನ್ನು ಪ್ರತಿಯೊಂದು ಲೈನಿಗೆ ನಾಲ್ಕು ನಾಲ್ಕು ಪೈಪ್ಗಳನ್ನು ಎಕ್ಸ್ಟ್ರಾ ಬಿಟ್ಕೊಂಡಿದ್ದಾರೆ. ಆ ಲೈನಿಗೆ ಎರಡು, ಈ ಲೈನಿಗೆ ಎರಡು. ಈಗ ನೀವು ನೋಡ್ಬೋದು ಇದನ್ನೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂಥೇಳಿ. ಲೋಕಲ್ ಪೈಪನ್ನು ಕೂಡ ಅವ್ರು ಹಾಕ್ಕೊಂಡಿದ್ದಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಈಗ ಇವರ ಈಗ ಅದನ್ನು ಏಪ್ರಿಲ್ ತಿಂಗಳಲ್ಲಿ ನಾಟಿ ಮಾಡಿದ್ದಾರೆ. ಯಾವ ಥರ ಬಂದಿದೆ ಅಂತ ನೀವು ನೋಡ್ಬೋದು ಈಗ ದಾಳಂಬ್ರಿ. ಅದಕ್ಕೆ ಇದನ್ನು ಅವ್ರು ಏನು ಮಾಡ್ಯಾರ, ನಾಟಿ ಮಾಡೋ ಮುಂದೆನೇ ಇದಕ್ಕೆ ಸ್ವಲ್ಪ ತಿಪ್ಪಿ ಗೊಬ್ಬರ ಈ ಥರ ಗೊಬ್ಬರಗಳನ್ನ ಬಳಕೆ ಮಾಡ್ಯಾರು. ಅದಕ್ಕೆ ಇಷ್ಟು ಚೆನ್ನಾಗಿ ಬಂದವು ಸಸಿ, ನೀವು ಇಲ್ಲಿ ನೋಡ್ಬೋದು. ಈ ಥರ ಬೆಡ್ ಮಾಡೋದ್ರಿಂದ ಎಷ್ಟು ಬೇಕಾದರೂ ಮಳೆ ಆದರೂ ಗಿಡಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಅವು ಮಳೆ ನೀರು ಈ ಬೆಡ್ ಮೇಲೆ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ಎಲ್ಲ ಕೆಳಗಡೆ ಹರ್ಕೊಂಬಂದ್ಬಿಡ್ತಾವು. ಅದ್ರ ಸಲುವಾಗಿ ಇಷ್ಟೊಂದು ಹೈಟ್ ಮಿನಿಮಮ್ ಒಂದು ಎರಡೂವರೆ ಫೂಟ್ ಆಗ್ಬೋದು ಇದು, ಅಷ್ಟೊಂದು ಹೈಟ್ ಬೆಡ್ ರೆಡಿ ಮಾಡ್ಯಾರು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಟೋಟಲ್ ಆಗಿ
ಟೋಟಲ್ ಇವು ಫೋರ್ ಹಂಡ್ರೆಡ್ ನಾಲ್ಕುನೂರು ಸಸಿಗಳು ಅದಾವ ಇಲ್ಲಿ. ಒಂದು ಎಕರೆದಾಗ ಒಂದು ಎಕರೆ ಪ್ಲಾಟ್ ಐತಿ ಅದು ಪೂರ. ಒಂದು ಎಕರೆದಾಗ ಎಷ್ಟಂದ್ರೆ ನಾಲ್ಕುನೂರು ಸಸಿಗಳು ಹಚ್ಚಾರು ಇವರು. ಎಲ್ಲಿದ ಇವು ಸಸಿ ಎಲ್ಲಿಂದ ತಂದಾರಪ್ಪ ಅಂದ್ರೆ ಅಡ್ಪಾಡಿಯಿಂದ ತಂದಾರ, ಮಹಾರಾಷ್ಟ್ರದ ಅಡ್ಪಾಡಿಯಿಂದ. ಇವು ತಳಿ ಯಾವಪ್ಪ ಅಂತಂದ್ರೆ ಕೇಸರ್ ಅಂತ ಹೇಳಿ ಬರ್ತಾವ, ಹಳೆ ಕೇಸರ್. ಇವು ಮೊದಲ ಭಾಳ ಜಾಸ್ತಿ ಜನ ಇವ ಹಚ್ತಿದ್ರು ಎಲ್ಲಲ್ಲಿ. ಅವು ಕೇಸರ್ ಇವ್ರ ಮತ್ತೆ ಹೊಳ್ಳಿ ಅದನ್ನ ಟ್ರೈ ಮಾಡ್ಯಾರ ಹಚ್ಬೇಕಂತೇಳಿ, ಯಾವ ರೀತಿ ಬರ್ತಾವು ಮತ್ತು ಏನು ಇದ್ರೊಳಗೆ ಬೆಳೆ ಜಾಸ್ತಿ ಬರುತ್ತೆ, ಅದ್ರ ಸಂಬಂಧ ಇಳುವರಿ ಜಾಸ್ತಿ ಬರ್ತದೆ ಅಂತ ತಿಳ್ಕೊಂಡ ಇವ್ರು ಏನ್ ಮಾಡ್ಯಾರು, ಅದ್ರನ್ನ ಸಸಿಯನ್ನು ಹೊಳ್ಳಿ ಹಚ್ಚಾರು. ಸ್ನೇಹಿತರೆ, ಇವೇನ್ ಸಸಿ ಅದಾವಲ್ಲ, ಅಡ್ಪಾಡಿಯಿಂದ ಇಲ್ಲಿ ತನಕ ತರುವಷ್ಟಿಗೆ ಒಂದು ಮೂವತ್ತೆರಡು ಮೂವತ್ತು ಮೂವತ್ತ್ ಮೂರು ರೂಪಾಯಿ ಬೀಳ್ತಾವೆ ಇಲ್ಲಿ. ಅವ್ರು ಅಲ್ಲಿ ಮೂವತ್ತು ರೂಪಾಯಿ ತಗೋತಾರೋ, ನಿಮಗೆಲ್ಲ ಇಲ್ಲಿ ಟ್ರಾನ್ಸ್ಪೋರ್ಟ್ ಎಲ್ಲ ಹಿಡಿದಂದ್ರೆ ಒಂದು ಮೂವತ್ತ್ ಮೂರು ರೂಪಾಯಿ ತನಕ ಬೀಳ್ತಾವೆ. ಬೇಕಾದ್ರೆ ನಿಮ್ಗೆ ಅದ್ರದ್ದು ಇನ್ಫಾರ್ಮೇಶನ್, ಅದ್ರದ್ದು ಅವ್ರ ನಂಬರ್ ಅದು ಏನೋ ಬೇಕಾದ್ರೆ ನಾ ವಿಡಿಯೋದಾಗ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತಾನು, ಬೇಕಾದ್ರೆ ನೀವು ಅದನ್ನ ನಂಬರ್ ತೊಗೊಂಡ ಅವ್ರಿಗೆ ಕಾಲ್ ಮಾಡಿ ನೀವು ಬೇಕಾದ್ರೆ ಸಸಿ ತರ್ಸೋಬೋದು. ಸ್ನೇಹಿತರೆ, ಇದು ಸಸಿ ಬಗ್ಗೆ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವು ಅಡಪಾಡಿದಾಗ ನಿಮಗೆ ಬೇಕಂದ್ರೆ ಸದ್ಯ ಸಡನ್ ಆಗಿ ಸಿಗುದಿಲ್ಲ ಯಾವಾಗಲೇ. ನೀವು ಒಂದು ಮೂರು ತಿಂಗಳು ಅಡ್ವಾನ್ಸ್ ಇದನ್ನ ಬುಕ್ಕಿಂಗ್ ಮಾಡ್ಬೇಕಾಗ್ತದೆ. ಇದನ್ನ ಯಾವುದೇ ರೋಗಗಳು ಇಲ್ಲದ ಗಿಡಕ್ಕೆ ಕಲಂ ಕಟ್ಟಿಸಿ ತಯಾರು ಮಾಡಿದಂಥ ತರು ಇರ್ತಾವ ಇವು. ಅದಕ್ಕೆ ನೀವು ಏನ್ ಮಾಡ್ಬೇಕು, ಒಂದು ನಿಮಗೆ ಬೇಕಾದಪ್ಪ ಅಂದ್ರೆ ಒಂದು ಮೂರು ತಿಂಗಳು ಅಡ್ವಾನ್ಸ್ ನೀವು ಆರ್ಡರ್ ಕೊಡ್ಬೇಕಾಗುತ್ತೆ. ಬೇಕಾದ್ರೆ ಅದ್ರ ಕಾಂಟ್ಯಾಕ್ಟ್ ಎಲ್ಲ ನಾ ಡಿಸ್ಕ್ರಿಪ್ಷನ್ ಹಾಕಿನಿ, ಬೇಕಾದ್ರೆ ನೀವು ತೊಗೊಂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಸರ್.
ಸ್ನೇಹಿತರೆ, ಈಗ ನೀವು ಇಲ್ಲಿ ನೋಡ್ಬೋದು, ಈ ದಿನ ಫಸ್ಟ್ ಫಸ್ಟ್ನೇ ಸ್ಟೆಪ್ ಐತಿ ಪ್ಲಾಟ್. ಈಗ ಇನ್ನು ಬೇಕಾದ್ರೆ ನಾವು ನಿಮಗೆ ಎರಡನೇ ಸ್ಟೆಪ್ದಾಗ ಇನ್ನ ಏನ್ ಮಾಡೋರ್ದಾರಪ್ಪ ಅಂದ್ರೆ ಅವರೆಲ್ಲ ನಡು ನಡು ಒಂದೊಂದು ಕಟ್ಟಿಗೆ ನಿಂದ್ರಿಸಿ ಅದಕ್ಕೆಲ್ಲ ತಂತಿಲೆ ಕಟ್ಟಿ ಪೂರ್ಣ ದಂಡಿತಲ ಗಿಡಕ್ಕೆಲ್ಲ ಹಿಂಗೆ ಸುತ್ತಲಿಲೆ ಕಟ್ಟೋರ್ದಾರು. ಅದನ್ನ ಬೇಕಾದ್ರೆ ನಿಮಗೆ ಅದನ್ನು ಎರಡನೇ ಸ್ಟೆಪ್ ವಿಡಿಯೋ ಮಾಡಿ ತೋರಿಸ್ತಾನು. ಮತ್ತು ನೀವು ಇವ್ರಿಂದ ಇವರು ಇವ್ರನ್ನು ಹಲವಾರು ಪ್ಲಾಟ್ಗಳದಾವ. ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಇದ್ರ ಮಾಯಿ ದಾಳಂಬ್ರಿ ಬೆಳೆ ಒಳಗೆ ಅವ್ರಿಗೆ ಸಿಕ್ಕಾಪಟ್ಟಿ ಮಾಹಿತಿ ಐತಿ. ಅದ್ರ ಬಗ್ಗೆ ನಿಮಗೆಲ್ಲ ಇನ್ಫಾರ್ ಅವರು ಪ್ಲಾಟದ್ದು ಮೊದಲು ಹಳಿ ವಿಡಿಯೋನು ಅದಾವು. ಬೇಕಾದ್ರೆ ನಾ ಅಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಅದ್ರ ಲಿಂಕ, ಬೇಕಾದ್ರೆ ನೀವು ತಕೊಂಡು ನೋಡ್ಬೋದು. ಮತ್ತು ಇನ್ನೂ ಇವರು ಹಲವಾರು ಪ್ಲಾಟ್ಗಳು ಅದಾವ. ಇನ್ನ ಅಲ್ಲಿ ದಾಳಂಬ್ರಿ ಈಗ ಕಾಯಿ ಹಿಡ್ದಾರ ಹೊಸದಾಗೆ, ಈಗ ಕಟಿಂಗ್ ಮಾಡ್ಯಾರ.
ಮೂವತ್ತು ವರ್ಷ.
ಮೂವತ್ತು ವರ್ಷನೂ ದಾಳಂಬ್ರಿ ಗಿಡನೂ ಅದಾವ ಅಲ್ಲಿ ಹಿಂದೆ, ಅದನ್ನು ನಿಮ್ಗೆ ತೋರಿಸ್ತಾನು ವಿಡಿಯೋ ಮಾಡಿ.
ಹ್ಞೂ.
ಎಲ್ಲರೂ ಕ ಈ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ.